ಹಾಯ್, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಇದು ಬಂದು ಬ್ಯಾಡಗಿ ಮಾರ್ಕೆಟಿಯಲ್ಲಿ ನಡೆದಿರುವಂತಹ, ಅಂದರೆ ಒಂದೇ ರೀತಿ ದಿಢೀರನೆ ಒಣಮೆಣಸಿನಕಾಯಿ ಬೆಲೆ ಎಂಬುದು ಕುಸಿದಿತು. ಇದರಿಂದ ಅಲ್ಲಿ ಇರುವಂತಹ ರೈತರು ಆಕ್ರೋಶದಿಂದ ಅಲ್ಲಿರುವಂತಹ ಸಂಸ್ಥೆ, ಬ್ಯಾಡಗಿ ಸಂಸ್ಥೆಯ ಮೇಲೆ ಅಥವಾ ಏಕೆ ಈ ರೀತಿ ಒಣಮೆಣಸಿನಕಾಯಿ ದಿಢೀರಿನ ರೇಟ್ ಎಂಬುದು ಕುಸಿದಿದ್ದು. ಇಲ್ಲಿ ಮುಖ್ಯವಾಗಿ ಏನಂದರೆ, ಒಣಮೆಣಸಿನಕಾಯಿ ಸರಿಯಾದ ಬೆಲೆ ಸಿಗುವುದಿಲ್ಲದ ಕಾರಣ ಅಲ್ಲಿರುವಂತಹ ರೈತರು, ಅಲ್ಲಿರುವಂತಹ ಆಕ್ರೋಶಗೊಂಡಂಥ ರೈತರು ಬಹಳ ಅತ್ಯಲ್ಪ, ಬಹಳ ಕಡಿಮೆ ರೇಟ್ ಹೋಗುವುದರಿಂದ ಆಕ್ರೋಶಗೊಂಡು ಪ್ರತಿಭಟನೆಯನ್ನೆಂಬುದು ಶುರು ಮಾಡಿದರು. ಏಕೆಂದರೆ ರೈತರು ವರ್ಷಗಟ್ಟಲೆ ಒಣ ಮೆಣಸಿನಕಾಯಿಯನ್ನು ಲಕ್ಷಾಂತರ ಬಂಡವಾಳವನ್ನು ಹಾಕಿ ಬೆಳೆಸಿದ ನಂತರ ಸರಿಯಾದ ರೇಟು ಹೋಗುವುದಿಲ್ಲದ ಕಾರಣ ಆಕ್ರೋಶಗೊಂಡಂತಹ ರೈತರು ಈ ರೀತಿ ಪ್ರತಿಭಟನೆ ಒಂದು ಮಾಡಲಾಗಿತ್ತು. ಅದರಿಂದ ಸರ್ಕಾರವು ಕೂಡಲೇ ತಕ್ಕ ಚರ್ಯೆಯನ್ನು ತೆಗೆದುಕೊಳ್ಳಬೇಕು, ಒಣಮೆಣಸಿನಕಾಯಿ ರೈತರನ್ನು ಆದುಕೊಳ್ಳಬೇಕಂತೂ. ಇದಿಷ್ಟು ವಿಡಿಯೋ ಸ್ನೇಹಿತರೆ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.